ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra swamy ಎಲ್ಲರನ್ನೂ ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಸರ್ವೇ ಜನ ಸುಖಿನೋ ಭವಂತು. ಮೊದಲಿಗೆ ಒಂದು ತುರಿಯ ಮಣಿ ತೊಗೊಂಡು ಆಲೂಗಡ್ಡೆ ತುರಿಬೇಕು. ಓಕೆ, ಆಲೂಗಡ್ಡೆನ ತುರ್ಕೊಳ್ಳೋಣ. ಓಕೆ, ನೀಟಾಗಿ ಆಲೂಗಡ್ಡೆ ತುರಿಬೇಕು. ಆಲೂಗಡ್ಡೆ ತುರಿದಾಗಿದೆ. ಇದನ್ನು ಒಂದ್ಸಲ ನೀಟಾಗಿ ನೀರು ಹಾಕಿ ತೊಳ್ಕೊಬೇಕು. ಓಕೆ, ತೊಳೆಯೋಣ ಇವಾಗ ನೀರು ಹಾಕಿ. ತವಾ ಇಟ್ಕೊಂಡು ತುರಿದು ತೊಳೆದಿರುವಂಥ ಆಲೂಗಡ್ಡೆ. ಓಕೆ, ಆಲೂಗಡ್ಡೆನ ತುರಿದು ತೊಳೆದಿರೋದು. ಓಕೆ, ಇದ್ರ ಮೇಲೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ನಿಮಿಷ, ಒಂದೇ ಕಡೆ ಬೇಡ, ಎಲ್ಲ ಕಡೆ ಹಾಕೋಣ. ಒಂದು ನಿಮಿಷ. ಓಕೆ, ಹಾಕಿ ಬೆನಿಬೇಕಿದು. ಓಕೆ, ಸ್ವಲ್ಪ ಬೆನಿಲಿ. ಅಚ್ಚ ಖಾರದ ಪುಡಿ ಹಾಕಬೇಕು. ಈಗ ಹಾಕಿಬಿಟ್ರೆ ಎಲ್ಲ ಸಿದೋಗ್ಬಿಡುತ್ತೆ, ಮತ್ತು ಹಾಗೂ ಇದಾಗುತ್ತೆ. ಇವಾಗ ಬೇಡ, ಆಮೇಲೆ ಹಾಕು. ಬೆನಿಲಿ, ಎರಡು ಸೈಡು ಬೆನೆಸ್ಬೇಕು ಇದನ್ನು, ಒಂದು ಸೈಡಲ್ಲ, ಎರಡು ಸೈಡು ನೀಟಾಗಿ ಬೆನಿಬೇಕು. ಓಕೆ, ಬೆನಿಬೇಕು, ಇನ್ನು ಬೆನಿಲಿ. ಓಕೆ, ಈ ಸೈಡು ಬೆನಿ, ಎರಡು ಸೈಡು ನೀಟಾಗಿ ಬೆನಿಬೇಕು. ಓಕೆ, ಈ ಸೈಡ್ನ ಬೆನಿಲಿ. ಇದಾಗಿದೆ. ಇದನ್ನು ಇವಾಗ ಕಚಾಪಚ ಅಂತ ಮಾಡಬೇಕು. ಓಕೆ, ನೆಕ್ಸ್ಟ್ ಮತ್ತೆ ಓಕೆ, ಎರಡು ಸೈಡ್ ಹಿಂಗೆ ಮಾಡಬೇಕು. ಎರಡು ಸೈಡ್ ಹಿಂಗೆ ಮಾಡಿಕೊಂಡು ಇವಾಗ ಸ್ವಲ್ಪ ರೆಡ್ ಚಿಲ್ಲಿ ಹಾಕೋಬೇಕು. ಓಕೆ, ರೆಡ್ ಚಿಲ್ಲಿ ಇವಾಗ ರೆಡ್ ಚಿಲ್ಲಿ ಹಾಕ್ಕೊಂಡಾಗಿದೆ. ನೆಕ್ಸ್ಟ್ ಓಕೆ, ಈ ಸೈಡ್ನ ಹಾಕೋಣ. ಈ ಸೈಡ್ನ ಹಾಕ್ಕೊಂಡು ಈ ಸೈಡ್ನ ಹಾಕೋ. ರೆಡಿ ಆಗಿ, ಸಾರಿ, ಹೋಗ್ಬಿಟ್ಟಿದೆ. ನಿಮಿಷ, ಬೆನ್ನಿದ್ದೀನಿ ಸ್ವಲ್ಪ. ರೆಡಿ ಆಗಿದೆ. ಇವಾಗ ದೋಸೆ ಹಾಕೋಬೇಕು. ಓಕೆ, ನಿಮಿಷ, ದೋಸೆ ಹಾಕೋ. ನೆಕ್ಸ್ಟ್ ಸಂಪಣ ತಗೊಂಡು ಹಾಕ್ಕೋಬೇಕು. ಓಕೆ, ಸ್ಪ್ರೆಡ್ ಮಾಡಬೇಕು. ಸ್ಪ್ರೆಡ್ ಮಾಡಿದ್ದು ಬೆನೀಲಿ ಇದು ದೋಸೆ ನೀಟಾಗಿ ಬೆನೀತಿ. ಓಕೆ ಓಕೆ ಇವಾಗ ಸ್ವಲ್ಪ ರೆಡ್ ಚಿಲ್ಲಿ ಹಾಕೋಬೇಕು. ರೆಡ್ ಚಿಲ್ಲಿ ಹಾಕ್ಕೊಂಡು ಸ್ವಲ್ಪ ಆಯಿಲ್ ಹಚ್ಚಿ ಟರ್ನ್ ಮಾಡ್ಕೊಳ್ತೀವಿ. ಓಕೆ, ಸೊ ನೆಕ್ಸ್ಟ್ ಇವಾಗ ಆಯಿಲ್ ಹಾಕಬೇಕು. ನಿಮಿಷ. ಓಕೆ, ನೆಕ್ಸ್ಟ್ ಇವಾಗ ಇದು ಇನ್ನೊಂದು ಸ್ವಲ್ಪ ಬೆನೀಲಿ, ಇನ್ನೊಂದು ಸ್ವಲ್ಪ ಬೆಂದ ಮೇಲೆ ಟರ್ನ್ ಮಾಡಬೇಕು ಇದನ್ನು. ಓಕೆ, ಈ ದೋಸೆಗೆ ಆಲೂವಿಂದ ಮಾಡಿರುವಂಥ ಆಮ್ಲೆಟ್ ವೆರಿ ಗುಡ್ ಕಾಂಬಿನೇಷನ್. ದೋಸೆ ಹಾಗೂ ಆಲೂವಿಂದ ಮಾಡಿರುವಂಥ ಆಮ್ಲೆಟ್ ಇದು. ಇದು ಇದು ಗುಡ್ ಕಾಂಬಿನೇಷನ್ ಇರುತ್ತೆ ಆಲೂವಿಂದ ಮಾಡಿರೋದು. ಚಿಕ್ಕ ಮಕ್ಕಳು ತಿನ್ಬೋದು ಅಂತ ನಾನು ಇದಕ್ಕೇನು ಜಾಸ್ತಿ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ. ಹಾಗಾಗಿ ಈಗ ನಿಮ್ಗೆ ಇನ್ನೂ ಏನಾದರೂ ಇಂಗ್ರೀಡಿಯೆಂಟ್ ಬೇಕಂದ್ರೂ ಆ್ಯಡ್ ಮಾಡ್ಕೋಬೋದು. ಓಕೆ, ಇದೈತಲ್ಲ ಆಲೂ ಆಮ್ಲೆಟ್, ದೋಸೆ ಹಾಗೂ ಆಲೂ omelette very tasty and easy. ಚಿಕ್ಕ ಮಕ್ಕಳು ತುಂಬ ಇಷ್ಟಪಟ್ಕೊಂಡು ತಿಂತಾರೆ ನೋಡಿ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. Please like, share, comment, subscribe. Thanks for watching my channel.